ಇವತ್ತು ಈ ಪ್ರಕರಣದಲ್ಲಿ ಕೇವಲ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳನ್ನು ಬಂಧನ ಮಾಡಿ ಕೈ ತೊಳ್ಕೊಂಡಿರುವಂಥ ಈ ಸರ್ಕಾರ ಇವತ್ತು ಸುಮಾರು 4-5 ಕೋಟಿ ಬೆಲೆ ಮಾಡೋ ಮನೇನ ಯಾರಾದರೂ ಹುಡುಗರು ಬಂದು ಗ್ಲಾಸ್ ಮೊರೆ ಬಡಿದು ಒಳಗಡೆ ನುಗ್ಗಿ ಟೆರೆಸ್ ಮೇಲೆ ಹೋಗಿ ಅವರು ಬೆಂಕಿ ಹಚ್ಚಿ ಯಾರಾದರೂ ರೀಲ್ಸ್ ಮಾಡ್ಕೊತಾರೆ. ಸಾಮಾನ್ಯವಾಗಿ ನಾನು ಮಾಧ್ಯಮ ಸ್ನೇಹಿತರಿಗೆ ನಾನು ಕೇಳ್ತಾ ಇದ್ದೀನಿ ಇದನ್ನು. ನಾವು ಪೊಲೀಸರು ಇನ್ವೆಸ್ಟಿಗೇಷನು ಕಾನೂನು ಅದೊಂದು ಕಡೆ ಇಡೋಣ. ಒಂದು ಸಾಮಾನ್ಯ ಒಂದು ಮನುಷ್ಯರಾಗಿ ನಾವೇ ಯೋಚನೆ ಮಾಡಿದರೂ ಕೂಡ ಇಂಥ ಒಂದು ಘಟನೆಯನ್ನು ಈ ರೀತಿ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನರು ಇದನ್ನು ಯೋಚನೆ ಮಾಡ್ತಾರೆ.
ಸರ್, ಇಲ್ಲಿ ಸೆಕ್ಯೂರಿಟಿ ಇರಲಿಲ್ಲ, ಪ್ರತಿದಿನನೂ ಈ ತರ ಜನ ಬರ್ತಿದ್ರು ಹೋಗ್ತಿದ್ರು ಅನ್ನುವಂಥದ್ದು ಆರೋಪ ಇದೆ.
ಹಾಗಾಗಿ ಹೌದು, ಇಲ್ಲಿ ಕಂಪ್ಲೀಟ್ ನಾವೇ ಕಂಪ್ಲೀಟ್ ನಿಮಗೆ ಎಂಟೈರ್ ಇದರಲ್ಲಿ ವಾಕಿಂಗ್ ಫ್ಯಾಮ್ಲಿಗಳು ಸುಮಾರು ಒಂದು ಸಾಯಂಕಾಲ ಆದರೆ ನೂರಾರು ಜನ ಇಲ್ಲಿ ವಾಕಿಂಗ್ ಬರ್ತಾರೆ, ನೂರಾರು ಜನ ವಾಕಿಂಗ್ ಬರ್ತಾರೆ. ಅದು ಯಾವುದಕ್ಕೂ ಕೂಡ ನಾವು ಅಬ್ಜೆಕ್ಷನ್ ಮಾಡಲ್ಲ. ಯಾಕಂದರೆ ಜನ ಬಂದು ಇವಾಗ ಸೈಟ್ಸ್ ನೋಡೋರು ಬರ್ತಾರೆ, ಅದರೊಟ್ಟಿಗೆ ಫ್ಯಾಮ್ಲಿಗಳು ಬಂದು ವಾಕಿಂಗು ಮಾಡ್ತಾ ಇರ್ತಾರೆ. ಮತ್ತು ನಿನ್ನೆ ನೀವು ಕೆಲವೊಂದು ವೀಡಿಯೋಗಳಲ್ಲಿ ಆ ವಾಕಿಂಗ್ ಮಾಡುವಂಥವ್ರು ವೀಡಿಯೋಗಳು ತೆಗೆದಿದ್ದನ್ನು ಕೂಡ ನೀವು ನೋಡಿದ್ದೀರಿ ನೀವು.
ಸರ್, ನೀವು ಆಗಲೇ ಮಾತಾಡ್ತಾ ಹೇಳಿದ್ರಿ, ಶಾಸಕ ಭರತ್ ರೆಡ್ಡಿ ಅವರೇ ಹುಡುಗರನ್ನ ಬಿಟ್ಟು ಕಳ್ತನ ಮಾಡಿಸ್ತಿದ್ದಾರೆ.
ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರು ಇಲ್ಲಿ ಬಂದು ಕಳ್ಳತನ ಮಾಡಿ ನಾವು ಕೇಸ್ ಫೈಲ್ ಮಾಡಿ 4 ತಿಂಗಳ ಹಿಂದೆ ಆ ಹುಡುಗರನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸರು ತಗೊಂಡು ಬಂದು ಸ್ಟೇಷನಲ್ಲಿ ಕೊಡಿಸಿದ್ರು. ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ನಾರಾ ಭರತ್ ರೆಡ್ಡಿ ಅವರು ಪೊಲೀಸರ ಮೇಲೆ ಒತ್ತಡ ಹಾಕಿ, ಜೊತೆಗೆ ASP Ravikumar ಖುದ್ದಾಗಿ ಇಲ್ಲಿರುವಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಿಸ್ಟರ್ ಯಾರು ಸತೀಶ್ ಅಂತೇಳಿ ಆ ರೂರಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಯಾವುದೇ ಕಾರಣಕ್ಕೂ ನೀನು ಬಂಧನ ಮಾಡೋಂಗಿಲ್ಲ, ಇಲ್ಲಿ MLA Bharat Reddy ತುಂಬ ಫೋನ್ ಮಾಡ್ತಾ ಇದ್ದಾರೆ, ನೀನು ಯಾಕೆ ಸುಮ್ಮನೆ ಇವ್ರ ಹತ್ರ ಇಟ್ಕೊತೀಯ, ನೀನು ಮರ್ಯಾದೆಯಾಗಿ ನೀನು ಅವ್ರನ್ನ ಫಸ್ಟು ಬಿಡುಗಡೆ ಮಾಡು ಅಂತಂದರೂ ಕೂಡ ಆ ವಿಷಯ ನನ್ನ ಗಮನಕ್ಕೆ ಬಂದ ತಕ್ಷಣ ಮತ್ತೆ ನಾನು ಫೋನ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸ್ಬೇಕು ಅಂತ ನಾನು ಹೇಳಿರುವಂಥದ್ದು ನಡೆದಿದೆ. ಅಂದರೆ ಈ ಪ್ರಾಪರ್ಟಿ ವಿಷಯದಲ್ಲಿ
ಸರ್, ಆ ಆರೋಪಿಗಳು ಮತ್ತು ಈಗಿರೋ
ಸರ್, ಈ ಘಟನೆ.
ಈಗ SP ಮೇಡಮ್ ಹೇಳಿದ್ದಾರೆ
ಆರೋಪಿಗಳು ಒಂದೇನವರು?
ಇವಾಗ ಅವರನ್ನು ಕೂಡ ಅವ್ರ ಫೋಟೋಗಳನ್ನು ಸುಮಾರು ಒಂದು 8-10 ಮಂದಿ ಹಿಂದೆ ಇಲ್ಲಿ ಏನು ಬಂದಿದ್ರು ಆ ಫೋಟೋಗಳು ಮತ್ತು ಹಿಂದೆ ಕೇಸ್ಗಳಲ್ಲಿ ಕೂಡ ಇವಾಗ ಪೊಲೀಸರನ್ನ ತಗೊಂಡು ಬಂದು ಇನ್ವೆಸ್ಟಿಗೇಷನ್ ಮಾಡಬೇಕಂತ ನಾನು ಹೇಳಿದ್ದೀನಿ.
ಸರ್, ಇದು
ಅವರೆಲ್ಲರನ್ನೂ ಕೂಡ ಪೊಲೀಸ್ ಸ್ಟೇಷನ್ ಕರೆಸ್ಕೊಂಡಿದ್ದಾರೆ ಅಂತೇಳಿ ಇವಾಗ ಹೇಳಿದ್ದಾರೆ.
ಸರ್, ಈಗ 8 ಜನ ಇದಾರಲ್ಲ ಸರ್, 8 ಜನ ವಶಕ್ಕೆ ಬಂದು ತಗೊಂಡಿದಾರಲ್ಲ ಪೊಲೀಸು, ಅದರಲ್ಲಿ ಯಾರಾದರೂ ನಿಮ್ಮ ಹತ್ರ ಗಲಭೆ ಆದೋ ಭಾಗಿಯಾದವ್ರು ಇದಾರ ನಿಮಗೆ ಗೊತ್ತಿರಂಗೆ?
ಹೌದಾ? ನೋಡಮ್ಮ, ಇವಾಗ ನಮಗೆ ನಿನ್ನೆ ನಮ್ಮ ಹುಡುಗರು ಏನು ಆ ವಿಡಿಯೋದಲ್ಲಿ ನಿನ್ನೆ ಬಂದು ಅರೆಸ್ಟ್ ಆಗಿರೋಂಥವ್ರು ಮರಿಮನಹಳ್ಳಿ ಹತ್ರ ಇವರೆಲ್ಲರೂ ಕೂಡ ಹೋಗ್ಬಿಟ್ಟು, ಅಂದರೆ ನಮ್ಮ ಮನೆ ಹತ್ರ ಗಲಾಟೆ ಆದ ತಕ್ಷಣ ಅಲ್ಲಿಂದ ಪೊಲೀಸರು ಹಿಂಬಾಲಿಸ್ತಾರೆ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋಗಿ ಮರಿಮನಹಳ್ಳಿ ಹತ್ರ ಅಲ್ಲಿ ಅವರು ಬಚ್ಚಿಕೊಂಡು ಒಂದು ಹೊಲದಲ್ಲಿ ಕೂತ್ಕೊಂಡು ಚಳಿಗೆ ಅವರೇನು ಮತ್ತೆ ಅಲ್ಲೂ ಕೂಡ ಬೆಂಕಿ ಹಾಕೊಂಡಿದ್ದಾಗ ಅಲ್ಲಿರೋ ಜನರೆಲ್ಲರೂ ಕೂಡ ಬಂದು ಯಾರು ಅಂತ ಏನು ಕೇಳಿದಾಗ ಅಲ್ಲೆಲ್ಲೂ ಕೂಡ ಗಲಾಟೆಗೆ ಅವ್ರನ್ನ ಒದ್ದು ಓಡಿಸಿ ಕಳಿಸಿದ್ದಾರೆ.